ನೀನು ತುಮ್ಮನೆ ಕುಕ್ಕಪ್ಪ, ತಿಕ್ಕಿ ಫೋನ್ ಮಾಡದ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಲೋ, ಹೇಳಿ ಬಾಬಾ. ಏ ಬಾವಲ್ಲ ಕಣವ, ನಾನು ನಾನು ಮಾಲ ಮಾತಾಡ್ತಿರೋದು. ಬಾವ ಅನ್ಕೋಬಿಟ್ಟವ. ಅಯ್ಯೋ ಚೆನ್ನಾಗಿದೀಯ ದೇವಿ, ಮದ ಹೆಂಗಿದ್ದದು, ಗಂಡದ ಹೆಂಗಿದ್ದದು, ಎಲ್ಲ ಚೆನ್ನಾಗಿದ್ದೀದ. ನಾನು ಕಣವ ಮಾಲ. ಅಕ್ಕ ಹೇಳಕ್ಕ, ಏನಕ್ಕ ಅಕ್ಕ ಇದು ಬಾವನ್ ಫೋನ್ ತಾನೆ ನೀನ್ ಮಾಡ್ಬಿಟ್ಟಿದಿ? ಚೆನ್ನಾಗಿದೀಯಕ್ಕ? ಹೇಳಕ್ಕ ಅದೇನು, ಎಲ್ಲ ಚೆನ್ನಾಗಿದ್ದೀರಕ್ಕ? ಕಣ್ಣವ ಎಲ್ಲ ಚೆನ್ನಾಗಿವಿ. ನಿನ್ ಜೊತೆ ಮುಖ್ಯವಾದ ವಿಚಾರ ಮಾತಾಡ್ಬೇಕು. ಅಕ್ಕೆ ನಾನು ಫೋನ್ ಮಾತಾಡ್ ಅನ್ಬಿಟ್ಟು ಬಾವನ್ ಫೋನ್ ಚಾರ್ಜ್ ಆಗಿತ್ತು ಕಣ್ಣವ, ತಕೊಂಡು ಫೋನಲ್ಲಿ ಮಾತಾಡ್ತಾವ್ನಿ. ನಿನ್ ಗಂಡನ ಜೊತೆ ಹೊತ್ತಿ ಮಾತಾಡ್ಬೇಕಾಗಿತ್ತು, ನಿನ್ ಗಂಡ ಇದ್ದದವ. ಅಕ್ಕ ಅವ್ರು ಇಲ್ಲ ಕಣಕ್ಕ, ಹೇಳಕ್ಕ. ಇಲ್ವಾ ಬುದು ಹಂಗದೆ ಏನು ಮಾತಾಡಕ್ಕಿಲ್ಲ ಬುದು. ಏನು ಹೇಳಕ್ಕ, ನಾನೇ ಹೇಳ್ತೀನಿ. ಮುಖ್ಯವಾದ ವಿಚಾರ ಹ್ಮ್ ಮಾತಾಡ್ಬೇಕು, ಅದು ಗಂಡನ ಜೊತೆನೆ ಮಾತಾಡ್ಬೇಕು, ನಿನ್ ಗಂಡನ ಜೊತೆಗೆ ಮುಖ್ಯವಾದ ವಿಚಾರ. ನಿಂಗೆ ಗೊತ್ತಿಲ್ಲ ಅಷ್ಟು ಬುದು, ನಿನ್ ಕೈಲಿ ಮಾತಾಡಕ್ ಆಯ್ತಿಲ್ಲ. ಹೇಳಕ್ಕದೇನು ಅಷ್ಟು ಮುಖ್ಯವಾದ ವಿಚಾರ ಅಂತಿದಿ ಯಾಕೆ? ನಾನು ನನಗೂ ಹೇಳು, ನಾನು ಕೇಳಿಸ್ಕೊತೀನಿ. ಆಮೇಲೆ ಬೇಕಾದ್ರೆ ಅವ್ರಿಗೆ ಹೇಳಕ್ಕಾಯ್ತದೆ. ಅದು ಏನು ಹೇಳು? ಅಕ್ಕಪಕ್ಕದಲ್ಲಿ ಯಾವ್ದಾದ್ರು ಇದ್ದದಾ? ಇಲ್ಲ ಕತಿ ಹೇಳಕ್ ಅದೇ ಕಕ್ಕ, ಮುಖ್ಯವಾದ ವಿಚಾರ ಅಲ್ವಾ ಅದಕ್ಕೆ. ಸರಿ ಹೇಳಕ್ಕದೇನು? ಅದು ಇಲ್ಲಿ ಒಂದು ದೊಡ್ಡ ಗಣ್ಣು ಓದಿವ್ನಿ. ಹ್ಞೂ, ಆ ಗಂಡು ಹತ್ತೌದು ರೂಪಾಯಿ ತಂಬ್ಳ, ಹತ್ತೌದು ರೂಪಾಯಿ ತಂಬ್ಳ. ಒದ್ನೇ ಮಗ, ಒಂದೇ ಒಂದು ಮಗ, ಹತ್ತೌದು ರೂಪಾಯಿ ತಂಬ್ಳ ಎಲ್ಲನೂ ತಕಬತ್ತದೆ ಕಣ್ಣುವ ಮಧ್ಯಮದಕ್ಕೆ. ಆಕ ಯಾರ್ದಕ ಕುಸಿಗ ಕುಸಿಗ ಒಪ್ಪನ್ ಮಾತಾಗದಲ್ಲಕ್ಕ. ಅಯ್ಯೋ ದಡ್ಡಿ ಕುಸಿಗಲ್ಲ, ನಮ್ಮ ತಿನ್ನುಗೆ. ಅಯ್ಯೋ ಅಕ್ಕ ಮಲಕ, ಸರಿ ಬಿಡು, ನೀನ್ ಪೆಜ್ಜಿದ್ರೆ ಪೆಜ್ಜಿನೇ ಕಣಕ. ಅಲ್ಲ ಅಲ್ಲ ಕಣಕ, ಈಗ ಪಾಸಾದ್ರೆ ಹೇಳು ಅಕ್ಕ. ಆ ಹೆಣ್ಣಿಗೆ ಮದುವೆ ಮಾಡ್ತೀನಿ ಅಂತ ಕೂತಿದ್ದಿಲ್ಲ ನೀನು. ಏ ಹೋಗವ, ನೀನ್ ನೋಡ್ರೆ ಪೆದ್ದ ಪೆದ್ದ ಹಿಂಗೆ ಮಾತಾಡ್ತಿದ್ದೆ ಸಣ್ಣ ಮಕ್ಳಂಗೆ. ನನ್ಗಂತೂ ನೇಗ ಬತ್ತ ಕೂತದೆ ನಿನ್ ಮಾತು ಕೇಳಿ. ಅಲ್ಲ ಕಣಕ, ಅಯ್ಯೋ ನಿನ್ ಬಾಯಿ ಹಿಟ್ಟಾಗ ಹೋಗು. ಯಾಕೆ ಹಿಂಗೆ ನೆಗತ್ತೈತಿ? ಏ ತುಮ್ನಿದ್ದು ನಿಂಗೆ ಬುದ್ಧಿ ಇಲ್ಲ ನಿಂಗೆ. ಅಕ್ಕೆ ಹೇಳೋದು ನಿಂಗೆ ಬುದ್ಧಿ ಕಮ್ಮಿ ಅನ್ಬಿಟ್ಟು. ತುಮ್ನಿದು ನೀನು ಹತ್ತೌದು ರೂಪಾಯಿ ತಂಬ್ಲ ಕಣ್ಣವ್ವ, ನೆಕ್ಕಕ್ಕೂ ಹತ್ತೌದು ರೂಪಾಯಿ ತಂಬ್ಲ ಅಂದೆ ಹೆಂಗ್ ಇದ್ಬೋದು ಅಂತ ಯತ್ನೆ ಮಾಡು ನೀನೇ. ಏ ತುಮ್ನಿದು ನೀನು ತಿನ್ನು ಮಧ್ಯೆ ಮಧ್ಯೆ ಕೊಲ್ತು ಬಿಟ್ಟು ಒಳ್ಳೆ ತಾನೆ. ಓ ನಮ್ಮ ನಾದವ ಹೇಳಕ್ಕಿಲ್ವಾ, ನಿಮ್ಮ ಐತ್ಗೆ ನಾವು ಮಧ್ಯೆ ಆಗಿದ್ದೋ, ನಿಮ್ಮ ಐತ್ಗೆ ನಾವು ಮಧ್ಯೆ ಆಗಿದ್ದು ಅಂತ. ಹಂಗ್ ಮಧ್ಯೆ ಮಧ್ಯೆ ಕಲ್ತು ಬಿಟ್ಟೆ ಹತ್ತು ಸಾವಿರ ರೂಪಾಯಿ ತಂಬ್ಲ ಬರ್ತದೆ, ಒಚ್ಚಿ ಚೆನ್ನಾಗಿದ್ಬೋದಾ? ಏ ಎಲ್ ಮತ್ ಕೇಳು, ನಾವು ದುಡ್ಡು ಬೆತ್ವಂತೆ ಕಾಟು ಬೆತ್ವಂತೆ ದೇವ್ ತಂದಕ್ಕೆ ಕಲ್ತು ಬಿಟ್ರೆ ತಾಲಿ ಕಕ್ಕೊಂಡ್ ಕಕ್ಕೊಂಡು ಉಂಟೋದರಂತೆ. ಬೇಕು ಅಂತೆ ಬೀದುತ ಮಾದದಂತೆ, ಬೀದುತ ಅವ್ರು ಮಾದದಂತೆ ಕಣ್ಣವ್ವ. ನಿನ್ನೇನು ಗೊತ್ತಿಲ್ಲ, ಏನು ಗೊತ್ತು ಮಾಡ್ಬೇಡ ನೀನು, ಬರೀ ಒಪ್ಕೋ ತಾಕು. ಹತ್ತೌದು ರೂಪಾಯಿ ತಂಬ್ಳ ಎಲ್ಲಿದ್ದದು ಈಗ? ದೊಡ್ಡ ಪ್ಯಾತಿಗೋದನಂತೆ. ಆಮೇಲೆ ಬಾಡಿಗೆ ಮನೆ ಮಾಡ್ಕೊಂಡು ಎತ್ತಿ ಇಕ್ಕೊಂಡು ಚೆನ್ನಾಗಿ ನೋಡ್ಕೊಂಡನಂತೆ. ಹ್ಮ್ ಒಪ್ಕೋಬೋದು ನೀನು, ತುಮ್ಮನೆ ಒಪ್ಕೊ ನೀನು, ದಡ್ಡ ದಡ್ಡಿ ಥರ ಆಡ್ಬೇಡ ನೀನು. ಓ.
ಅಯ್ಯೋ ಏನು ಅಕ್ಕ ಎಂತ ಮದುವೆ ಮಾಡಿ ಅಕ್ಕ, ಮಕ್ಳಾಟ ಆಡ್ತಿದ್ಯಾ? ಇದ್ವಾಗ್ಲೂ ಹೇಳ್ತಿದ್ದದ್ದು ಕಣವ್ವ, ದೇವ್ರಾನೇ ಹೇಳ್ತಾ ಇದ್ದದ್ದು. ಇಂಥ ಗಂಡು ಉಕ್ಕುದು ತಿಕ್ಕಕ್ಕಿಲ್ಲ. ಅವ ಅಮ್ಮನೇ ಹೇಳ್ಬಿಟ್ಟವಳೆ, ತಿನ್ನ ತಿನ್ನಂತೆ, ಒಂದ್ ಬೀದಿ ತಿದ್ದಕ್ಕಿಲ್ವಂತೆ, ಒಂದ್ ಕುದೇ ಕಿಲ್ವಂತೆ, ಆಮೇಲೆ ಒಬ್ಬ ಕುಕ್ಕಂದ್ರೆ ಕುಕ್ಕಲೇ ಕಿಲ್ವಂತೆ, ಆಮೇಲೆ ಇಟ್ಟು ಬಿಟ್ಟು ಆಗಕ್ಕಿಲ್ವಂತೆ, ಆಮೇಲೆ ಒಳ್ಳೆಯದಲ್ವಂತೆ. ಹ್ಮ್ ನಂಗೆ ಒಟ್ಟಿಟ್ಟಾಗಿಲ್ಲ ಅಕ್ಕ, ನಾನು ಮಾತು ಕೊಟ್ಬಿಟ್ಟಿವ್ನಿ. ನನ್ನ ತಂಗಿ ನನ್ನ ಮಾತನ್ನ ಕೇಳೋದು, ಯಾವ್ದು ಮಾತು ಕೇಳಕ್ಕಿಲ್ಲ. ನಾನು ಹೆಂಗೆ ಹೇಳ್ತು ಹಂಗೆ ನನ್ನ ತಂಗಿ ಅನ್ಬಿಟ್ಟು ಹೇಳ್ಬಿಟ್ಟೆ. ಅತ್ತೆ ಹೋಯ್ತಿಲ್ಲ, ಗಂಗೆ ಇಪ್ಪತ್ಮೂರು ಹೊತ್ತ. ಏ ಯಾಕ ಸುಮ್ಕುತ್ರ ಕಾಮ್ಗೆ ಬಿಡಿ ಮಾಡ್ತಿಲ್ಲ ತಾನೆ ನೀನು? ಏ ಕೊಡಿಲಿ ಬಾವ, ಇದು ಕೊಟ್ರೆ ಮಾತಾಡ್ತೀನಿ ಬಾವನ ಜೊತೆಗೆ. ಅಪ್ಪ ಹೇಳ್ಬೇಡ ಕಣ್ಣಪ್ಪ, ಹೇಳ್ಬೇಡ ಬಾವ ಹೇಳ್ತು, ಅದ್ ಬೇಕಾದ್ರೆ ನೀನು ತಿಗ್ದೇವಿ ಒಪ್ಪುತ್ಬೋದು, ಮಧ್ಯ ಮಾಡಕ್ಕೆ ನಾನು ಒಪ್ಕೋತೀನಿ ಅಂತ ಅಂತು. ಬಾವಂಗ ಅನ್ನಕ್ಕಿಲ್ವಲ್ಲಕ್ಕ ಹಂಗಂತ. ಮತ್ತೆ ನಾನು ಮಧ್ಯ ಮಾಡ್ತೀನಿ ಪತ್ತೊಂದಕ್ಕೆ, ಅವ್ನು ತಿಗ್ದೇವಿ ಮಗಳು ನಿನ್ ಮೊದ್ಲ ಮಧ್ಯ ಮಾಡಕ್ಕೆ ಹಂಗೆ ಮಾತ್ಕೊತ್ತೆ ಅನ್ಬಿಟ್ಟು ತೆಗ್ದು ಬಾತ್ಬುದದ. ಆಗ ನಾನು ಉಕ್ಕೊಂಡು ಕೂತಿದ್ದೆ. ಅಕ್ಕೆ ಬಂದ್ಬಿಟ್ಟು ಸಮಾಧಾನ ಮಾಡ್ಬಿಟ್ಟು ಅನ್ನ ಇಕ್ಕೋದು ಉಣ್ತೀನಿ ಅನ್ಬಿಟ್ಟು, ನೀನು ಊಟ ಮಾಡು ಅಂದ್ಬಿಟ್ಟು ಅಕ್ಕೆ ನಾನು ನಾನು ಮಧ್ಯೆ ಮಾಡ್ತೀನಿ ಅಂದ್ರೆ ಬ್ಯಾದ ಅನ್ಬಿಟ್ಟೆಲ್ಲ ಅಂತ ಎಲ್ಲ ಕೂತ್ಕೊಂಡೆ. ಅಕ್ಕೆ ತಿಗ್ದೇವಿ ಬೇಕಾದ ಕೇಳು, ತಿಗ್ದೇವಿ ಹ್ಞೂ ಅಂದೆ, ಬೇಕಾದ್ರೆ ಮಧ್ಯೆ ಮಾಡು ನಿನ್ನಿತ್ತ ಅನ್ಬಿಟ್ಟು ಅಕ್ಕೆ ನಾನು ಮಾಡ್ದೆ ಕಣ್ಣವ್ವ. ಕನಕ ಏನ್ ಪೆದ್ದಿ ಥರ ಆಡ್ತಿದ್ದಿಲ್ಲಕ್ಕ ನೀನು, ಬಾವನ್ ಕಡೆ ಹೊಡ್ಸ್ಕೊಂಡಂಗಾರ ನೀನು. ಅಯ್ಯೋ ನಾನು ಅನ್ಕೊಂಡೆ ಇಷ್ಟೆಲ್ಲ ಮಾತಾಡುವಾಗ ಬಾವು ಹೊಡೆದಿದ್ದಾನೆ ಇದಂತ. ಅಲ್ಲ ಕನಕ, ಈಗ ಪಾಸಾದ್ರೆ ಏಳು, ಈಗಲೇ ಮದುವೆ ಮಾಡೋದಕ್ಕ ಸಣ್ಣ ಹೆಣ್ಣು ಕನಕ ಅದು. ಹಾ ಸಣ್ಣ ಹೆಣ್ಣು. ಅಯ್ಯೋ ಕಮ್ಮ, ಯಾಕ್ ಎತ್ತ ಬೊಕ್ಕಂತ ಆಯದು ನಾನು, ಎತ್ ಬೊಕ್ಕಂತ ಆಯ್ಲಿ ನಾನು, ನಂಗೆ ಉತ್ತೆ ಬಂದ್ಬಿಟ್ಟದೆ. ಎಲಿ ಎಲಿ ಹತ್ತು ರೂಪಾಯಿ ತಂಬ್ಳ ಅಂದೆ, ಯಾವ್ದು ಈಗ ತಿಕ್ಕದು ಗಂಧುಗಳು ಹತ್ತು ರೂಪಾಯಿ ತಂಬ್ಳ ತದದು ಎಲ್ಲಿ ತದು ತೋತು ನೀನು. ಓ ನಾನೇನೋ ನಮ್ಮ ತಂದೆ ಮಗದು ದೊಡ್ಡ ತೀಮಂತಿ ಆಗ್ಲಿ ಮದ್ವೆ ಆಗಿ ಆಮೇಲೆ ಕೂತಲೆಲ್ಲ ಓದಾದ್ಲಿ ಅಂತ ನನ್ನ ಆತೆ. ಅಕ್ಕೆ ನಾನು ಹೇಳ್ತಾ ಇರೋದು ಒಪ್ಕೊಬುದವು ಸುಮ್ಮನೆ, ಅವದೆಲ್ಲ ದೊಡ್ಡ ದೊಡ್ಡಗಳು, ಅವಾಗ ಬುದ್ಧಿ ಇಲ್ಲ, ಒಪ್ಕೊಬುದು. ನಾನೇನದೇ ನನ್ ಬಂಗಾಲಿ ತುದ್ದಾಗ್ಬಿಟ್ಟಿದ್ದೆ, ನಾನು ಮಧ್ಯೆ ಮತ್ತೆ ಕಲ್ತೇ ಬಿಡ್ತೀನಿ ನಾನು, ತಲೆನೇ ಕೆತ್ಕೊಳಕಿಲ್ಲ ನಾನು ನಿನ್ನಂಗೆ ಕಿತ್ತು ಬರ್ಗೋಯ್ತಾವಲ್ಲ ಅಕ್ಕೆ ತುಮ್ಮನಾಗಿವ್ನಿ. ಹತ್ತು ರೂಪಾಯಿ ತಂಬ್ಳ ಅಂತ ಮಧ್ಯೆ ಮತ್ತೆ ಕಲ್ತೇ ಬಿಡ್ತೀನಿ. ಯಾಕ ದಡ ದಡ ಹೆಂಗ್ ಆಡ್ಬೇಡ, ಸುಮ್ ಕೂತ್ಕೊ ನೀನು. ಏ ಎಂತ ಮದುವೆ ಮಾಡಿ, ಮದುವೆ ಇಲ್ಲ ಏನೂ ಇಲ್ಲ, ಅವಳನ್ನ ಇಪ್ಪತ್ತೆರಡು ವರ್ಷ ಇಪ್ಪತ್ಮೂರು ವರ್ಷ ಕಳೆ ಗಂಟೆ ಮದುವೆ ಮಾಡಕ್ಕಿಲ್ಲ. ನಾನುವೇ ಓದಿಸ್ಬೇಕು ಅನ್ಕೊಂಡಿವ್ನಿ, ನೀನು ಮದುವೆಗಿದ್ವಿ ಅಂತ ಅನ್ನಕೋಬೇಡ, ಬೇಜಾರು ಮಾಡ್ಕೋಬೇಡ ಕನಕ. ಯಾಕಕ್ಕ ದಡ್ಡಿ ಹೆಂಗೈತದಿ ಬತ್ಪತ್ತ ನೀನು, ದಡ್ಡಿ ಹೆಂಗ್ ಆಡ್ತಿದ್ಯಲ್ಲ ನೀನು? ಏ ಅಯ್ಯೋ ದಡ್ಡಿ ಅವದೇ ಓದಿಸ್ಕೊಂಡು ಅವದೇ ಕೆಲಸ ಕೂತ್ಕೊಂಡು ಎಲ್ಲಾನು ಅವದೇ ಮಾತ್ಕೊಂಡದಂತೆ. ಏ ನಾನು ಕತ್ ಕಮ್ಮಿ ಆಗ್ಲಿ ತಂಪನ್ನೆ ಮಕ್ಕಲ್ಲಿ ಅಂತ ನಾನು ಅಂದೆ, ನೀನು ದಡ್ಡಿ ಬುದ್ಧಿ ಕಲ್ತಿದ್ದಿ ಬುದು. ಯಾಕ ಮದ್ವೆನೂ ಇಲ್ಲ ಮುಂಜಿನೂ ಇಲ್ಲ ಕತೆ, ಬೇಜಾರು ಮಾಡ್ಕೋಬೇಡ ಹಂಗೆಲ್ಲವಾಕ ನೋಡಿ ಹೇಳ್ಕೊಟ್ರನ್ ಕೇಳು. ಮತ್ತೆ ಅವ್ರಿಗೆ ಈಗ ಮದುವೆ ಮಾಡಂಗಿಲ್ಲ ಕನಕ, ಕಮ್ಮಿ ಅಂದ್ರೆ ಹದಿನೆಂಟು ವರ್ಷ ಕಳಿಬೇಕು ಅಕ್ಕ, ಗಂಡೆಕ್ಳಿಗೆ ಇಪ್ಪತ್ತೆರಡು ವರ್ಷ ಕಳಿಬೇಕು. ಆಗ ನಮ್ಮ ಕಾಲದಲ್ಲ ಹನ್ನೆರಡು ವರ್ಷಕ್ಕೆ ಮದುವೆ ಮಾಡ್ಬಿಡ್ತಿದ್ರು. ನೀರ್ ಹಾಕೊಂಡ ತಕ್ಷಣ ಆ ಥರ ನೀನು ಅನ್ಕೋತಿದ್ದಿ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ ಕನಕ. ಈಗ ಎಲ್ಲವಾಗ ಎಲ್ಲ ಮದುವೆ ಮಾಡಿದ್ರೆ ಜೈಲಿಗೆ ಎಳ್ಕೊಂಡು ಹೋಯ್ತಾರೆ ಕನಕ. ಅಯ್ಯೋ ತಿವಾ, ನಾನು ಅದಕ್ಕೂ ಒಂದು ದೊಡ್ಡ ಇದ್ದೆ ಮಾದಿವ್ನಿ, ಕದ್ದು ಬಿಟ್ಟು ಮಧ್ಯೆ ಮಕ್ಕಳದಂತೆ ಅಮ್ಮ ಹೇಳ್ಕೊತಾವ್ಲೆ ನಂಗೆ, ದೇವತಂದಲ್ಲೇ ಮಧ್ಯೆ ಮಕ್ಕಳದು ಅಂತ. ಅಕ್ಕ ನಿಮ್ಗೆ ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೊಳಕ್ಕೆ, ಇನ್ನೊಂದ್ಸತಿ ಹೇಳ್ದ ಮತ್ತೆ ಕೇಳು. ನೀನು ಕದ್ದೆ ಮಾಡ್ಕೋ ಎಲ್ಲೇ ಮಾಡ್ಕೋ, ಆಸ್ಪತ್ರೆಗೆ ಹೋಯ್ತಿ ಹೋಯ್ಕಿಲ್ವಾ, ಆಗ ತಿಳ್ಕೊಂಡು ನಮ್ಮನ್ನ ಎಳ್ಕೊ ಹೋಯ್ತಾರೆ ನಿಮ್ಮನ್ನ ನಮ್ಮನ್ನೆಲ್ಲ ಜೈಲ್ಗೆ. ಬಾ ಜೈಲ್ಗೆ ಹಾಕೊಂಡು ಹೋತದ ಅಡ್ಡಕ್ಕೆ ತಿದ್ದೇವೆ ಮಧ್ಯೆ ಮಾದುದ್ದೆ ನನ್ನ ಮಗಳು, ನಾನು ಮಧ್ಯೆ ಮಾದುದ್ದೆ, ಹೌದೇ.
ಏನು ಯಾಕೆ ಡೈಲಿ ಹಾಕೊಂಡು ಹೋದದು? ನಾನೇ ಕಂಪ್ಲೇಂಟ್ ಕೊಟ್ಬಿಡ್ತೀನಿ. ನಿನ್ಗೆ ಏನೋ ಎತ್ಲ ಅಂತ ಗೊತ್ತಿಲ್ಲ, ಸುಮ್ಕಿರು ಸರಿ. ಮದ್ವೆಯ ದೊಡ್ಡೊಳಕ್ಕೆ ಒಂದ್ ಹದಿನೆಂಟು ವರ್ಷ ತುಂಬ ನಾನೇ ಹೇಳ್ತೀನಿ. ನೀನೇ ಸಾವಿರ ರೂಪಾಯಿ ಗಂಡು ನೋಡಿ ಮದುವೆ ಮಾಡಿವಂತೆ. ಈಗ ನಲ್ಲಿ ನೀರು ಬಂದೇವೆ ಕನಕ, ನಾನು ನೀರು ಹಿಡಿಬೇಕು. ಮತ್ತೆ ಹೇಳ್ಬಿದವ ಯಾಕಂತೀಯ ನೀವು ಇಲ್ಲ ಕತೆ ಮಿಡ್ಗಕ ಕದಿ. ಅಯ್ಯೋ, ನಂಗಂತೂ ಬೇದದಾಯ್ತದೆ ಕಣಪ್ಪ. ದೊಡ್ಡ ಮನೆಗೆ ತೇತ್ಬೋದದ, ನಮ್ ತಿನ್ನು ದೊಡ್ಡ ತೀಮತ್ತೆ ಮಾಡ್ಬೋದದ, ಕೂತ್ರಳ್ಳಿ ಓದಾದಿ ಅಂತ ಆತೆ ಪೊತ್ತೆ ಯಾವುದು ಬ್ಯಾದ ಬೇದ ಅಂತದೆ. ಪೊಲೀಸ್ನವ್ದೆಲ್ಲ ಎಕ್ಕೊಂಡು ಹೋದದಂತೆ ಡೈಲಿ ಅಪ್ಪ ಬೇದಕೊಂಡಪ್ಪ. ನಂಗಂತೂ ಎದ್ದಕ್ಕೆ ನೋದಪ್ಪ. ಹ್ಮ್ ನೋಡಿ, ನಾನು ದಡ್ಡದಿ ಥರ ಆಗ್ಬಿಟ್ಟಿದೆ. ಹೊತ್ತೌದ ತಂಬ್ಲ ಅಂದ್ಬಿಟ್ಟು ಬಿದ್ನೆ ಮಧ್ಯೆ ಮಾದ ಒಪ್ಕೊಬಿಟ್ಟಿದೆ. ನಂಗೆ ಈಗ ಗೊತ್ತಾಯ್ತು, ನನ್ನ ತಿಕ್ಕು ತಂಗಿ ತಿದ್ದೇವಿ ಬುದ್ಧಿವಂತೆ ಅವಳು. ನಿಜವಾಗ್ಲೂ ನಾನು ಒಂಥರ ದಡ್ಡಿ ತರನೇ ಆಗ್ಬಿಡ್ತೀನಿ. ದಡ್ಡಿ ಅಲ್ಲ, ದಡ್ಡಿ ಥರ ಆಗ್ಬಿಡ್ತೀನಿ. ಎಲ್ಲ ತೇಕೊಂಡು ಮಾಡ್ಬಿಡ್ತದೆ ನನ್ನ ದಡ್ಡಿಯ. ಹ್ಮ್ ಎಲ್ಲತ್ತೆ ಇಪ್ಪತ್ತೈದು ಹೊತ್ತು ಕಂತ ಮುದ್ದೆ ಮಾಡ್ಬಾರ್ದು, ಚೆನ್ನಾಗಿ ಓದುತ್ತಬೇಕು. ಹ್ಮ್ ನಾನು ಮತ್ತೆ ಬಂಗಾರಿನ ಚೆನ್ನಾಗಿ ಓದುತ್ತೀನಿ. ಹ್ಮ್ ದೊಡ್ಡ ಬುದ್ಧಿವಂತೆ ಮಾಡ್ತೀನಿ. ಹತ್ತು ಸಾವಿರ ರೂಪಾಯಿ ಸಂಬಳ ಇದ್ದವನಿಗೆ ಮುದ್ದೆ ಮಾಡ್ತೀನಿ ನಾನುವೆ. ಏನಂದಿದ್ದಪ್ಪ? ಹಂಗೆ ವಿಧವೆ ಅಂದಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳ್ತಿ. ಇನ್ನು ನಮ್ಮ ಚಾನಲ್ಗೆ ತಪ್ಪೆ ಮಾಡ್ಕೊಂಡಿಲ್ಲ, ದಯವಿಟ್ಟು ತಪ್ಪೆ ಮಾಡ್ಕೊಂಡು ಹಂಗೆ ಅಲ್ಲಿ ಲೈಫ್ ತೂಗು ತಪ್ಪತ್ ಮಾಡಿ. ನೋಡಪ್ಪ, ಎಲ್ಲವ ಹೇಳ್ತಿದ್ದೀರಿ ನೀ ಪದ್ದಿ ಪದ್ದಿ ಅಂತ. ಈ ಪದ್ದಿಗೋಸ್ಕರ ಒಂದು ಪುಟಾಣಿ ಪಾಪು ಊಟ ಮಾಡಿಲ್ವಂತೆ. ನಿಜವಾಗ್ಲೂ ನಿಮ್ಮ ಪ್ರೀತಿಗೆ ನಾನು ಯಾವಾಗಲೂ ತಿಡರುನಿ ಆಗಿರ್ತೀನಿ ಕಂದಪ್ಪ. ಆಮೇಲೆ ದಯವಿಟ್ಟು ನಾನು ತಪ್ಪು ಮಾಡ್ಬಿಟ್ಟೆ, ಬೇದದ ಮಕ್ಕ ಬೇದಿ ಕಂದಪ್ಪ. ದಿದಿ ದಿದಿ ಅಂದ್ಬಿಟ್ಟು ದಮ್ಮು ತಲ್ಕೊಂತೋಗ್ಬಿಟ್ನಾ. ಅಲ್ಲೋದೆ ಕಮ್ಯುನಿಟಿ ಪೋತು ಬರಲ್ಲ, ಏನು ಬದಲ ಕಣಪ್ಪ. ತುಂಬ ಕಷ್ಟಪಟ್ಟೆ, ಭಾರಿ ಬೇದದ್ ಮಾತ್ಕಂದೆ. ನಾನು ನಿಮ್ನೆಲ್ಲ ಮಿತ್ ಮಾತ್ಕಂದೆ, ನನ್ನಿಂದ ತಪ್ಪಾಯ್ತು, ತಾರಿ ಕೇಳ್ತೀನಿ ಕಂದಪ್ಪ. ಇನ್ನೊಂದ್ಸಲಿ ಮಾಡೋಕ್ಕಿಲ್ಲ ಕಂದಪ್ಪ. ನನ್ನ ಮೇಲೆ ಎತ್ತು ಪ್ರೀತಿ ಇತ್ವಾತ ಇಟ್ಕೊಂಡಿದ್ದೆ, ಅದಕ್ಕೆ ನಾನು ಯಾವತ್ತೂ ಇನ್ನೂ ಒಂದ್ಸಲ ತಿರಿರುಣಿ. ನಂಗಂತೂ ತುಂಬಾ ಖುಷಿ ಆಯ್ತು ಕಣ್ರಪ್ಪ. ನಾವೊಂದು ಪುಟಾಣಿ ಪಾಪು ನಾನು ನೋಡದೆ ಊಟನೇ ಮಾಡೋಕ್ಕಿಲ್ವಂತೆ. ಇತ್ತು ಮಕ್ಕೆ ಮಾಲಾವು ಇತ್ತಾಗ್ಬಿಟ್ಟಿದಲ್ಲ ಅನ್ಬಿಟ್ಟು ಒಂದ್ಸಲಿ ನಂಗೆ ದೌತ್ ಬಂದ್ಬಿಟ್ಟು ಕಣಪ್ಪ. ಹ್ಮ್ ಆ ಪಾಪ ಮದಿ ಊಟ ಮಾಡಪ್ಪ. ಪಾಪ ಮದಿ ಗೊತ್ಕದ ಇನ್ನೊಂದ್ಸಲಿ ಪಾಪ ಮದಿ ಚೆನ್ನಾಗಿ ಊಟ ಮಾಡಪ್ಪ. ಏನಂದಿಯಪ್ಪ? ಹಾ, ನನಗೆ ಪಾಪ ಮದಿಗಳು ಕಂಡೆ ತುಂಬಾ ತುಂಬಾ ಇಷ್ಟ ನಿಜವಾಗ್ಲುವೆ. ದೌದಾನೆ ಹೇಳ್ತೀನಿ. ಕೂತ್ಗಳು ಅಂದ್ರೆ ಪಾನ ಪಂತು ಪಾನ, ಪಾನಿಗಳು, ಕೊತ್ತಿಗಳು, ನಾಯಿ ಮದಿಗಳು, ಪಾಪುಗಳು ಅಂದ್ರೆ ತುಂಬಾ ತುಂಬಾ ಇಷ್ಟ. ನಾನು ಈ ವಿಡಿಯೋ ಮಾಡೋದೇ ನಮ್ಮ ಪಾಪುಗಳು ಗೊತ್ಕರ. ಏನಂತೀರಿ? ಯಾಕೆ ಮಾತಾಡ್ಬಿಟ್ಟೆ ಒಂಚೂರ ಅಲ್ವಪ್ಪ? ಎಲ್ಲರಿಗೂ ನಮಸ್ಕಾರ.